Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಭಾರತ ಮಾತೆಗೆ ಹೂ ಹಾಕಿ, ಈ ಘೋಷಣೆ ಘೋಷಣೆಯಾಗಿ ಉಳಿಯಬಾರ್ದು, ಈ ಕಾರ್ಯವನ್ನ ಕಾರ್ಯಗತ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅತ್ಯಂತ ದೇಶಭಕ್ತ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರಲ್ಲಿ ನಾನು ವಿನಂತಿಯನ್ನು ನಾನು ಮಾಡ್ತೇನೆ. ಘೋಷಣೆ ಘೋಷಣೆ ಆಗಿ ಉಳಿಯೋದು ಬೇಡ, ಈ ಕಾರ್ಯ ಕಾರ್ಯಗತ ಆಗಬೇಕು ಅನ್ನೋದು ಇಡೀ ಭಾರತದ ಜನಮಾನಸದ ಒಂದು ಭಾವನೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನೇ ಮಾಡ್ತಾ ಇದ್ದೇನೆ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಭಾರತ ಮಾತೆಗೆ ಹೂವು ಹಾಕಿ. ಇದು ಮೊದಲನೇದು. ಒಬ್ಬ ಸಾಮಾನ್ಯ ಪ್ರಜೆ ರಾಬರ್ಟ್ ವಾದ್ರಾ ಉಗ್ರಗಾಮಿಗಳಿಗೆ ಶಕ್ತಿ ನೀಡುವಂತ ಒಂದು ಹೇಳಿಕೆಯನ್ನು ಕೊಡೋದ್ರ ಜೊತೆಗೆ ಏನು ಮೊನ್ನೆ ಇಪ್ಪತ್ತೆಂಟು ಜನ ಭಯೋತ್ಪಾದಕರು ಇಪ್ಪತ್ತೆಂಟು ಜನರನ್ನ ಹತ ಮಾಡಿದ್ದಾರೆ, ಅದನ್ನು ಸ್ವಾಗತ ಮಾಡೋ ರೀತಿ ಒಳಗಡೆ ಅವರ ಹೇಳಿಕೆ, ಅವರ ನಡವಳಿಕೆ ಈ ದೇಶದ ಜನತೆ ಕ್ಷಮಿಸೋದಿಲ್ಲ. ಮೊದಲು ದೇಶದ್ರೋಹಿ ರಾಬರ್ಟ್ ವಾದ್ರನನ್ನ ಬಂಧಿಸಬೇಕು, ಇಲ್ಲ ಅಂದ್ರೆ ಅವನನ್ನ ಗುಂಡಿಕ್ಕಿ ಅಲ್ಲೇ ಹತ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಇಡೀ ದೇಶ ಕಂಬನಿ ಮಿಡಿತಾ ಇರಬೇಕಾದ್ರೆ ಭಯೋತ್ಪಾದಕರು ಮಾಡಿರುವಂತ ಕೃತ್ಯ ಸರಿ ಇದೆ ಅನ್ನುವಂಥ ರೀತಿಯೊಳಗಡೆ ಮಾತನಾಡಿದಂತ ಒಬ್ಬ ದೇಶದ್ರೋಹಿ ರಾಬರ್ಟ್ ವಾದ್ರಾ ಭೂಮಿ ಮೇಲೆ ಇರ್ಲಿಕ್ಕೆ ನಾಲಾಯಕ್ಕಿದ್ದಾನೆ ಅವನು. ಹಾಗಾಗಿ ಹೇಳಿದ ಅವನನ್ನು ಗುಂಡಿಕ್ಕಿ ಮೊದಲು ಕೊಲ್ಲಿ ಅಂತ ಹೇಳಿ. ಗಡಿಭಾಗಗಳ ಸಂರಕ್ಷಣೆಯನ್ನು ಮಾಡ್ಕೋಬೇಕಾಗಿದೆ. ಈ ಸಂದರ್ಭದಲ್ಲಿ ಈ ರೀತಿಯ ನಡವಳಿಕೆಯ ಮಾತುಗಳು ಈ ದೇಶದ ಒಬ್ಬ ಸಾಮಾನ್ಯ ನಾಗರಿಕನಿಗೆ ಶೋಭೆ ತರುವಂಥದ್ದಲ್ಲ. ಹಾಗಾಗಿ ರಾಬರ್ಟ್ ವಾದ್ರಾ ಈ ದೇಶದಲ್ಲಿ ಬದುಕಿರ್ಲಿಕ್ಕೆ ನಾಲಾಯಕ್ ಅನ್ನೋಂಥ ಮಾತನ್ನ ಈ ಸಂದರ್ಭ ಮತ್ತೊಮ್ಮೆ ನಾನು ಹೇಳ್ತೇನೆ. ಬೊಮ್ಮನಕಟ್ಟೆ ಅವನವನು ಅವನನ್ನು ಹುಚ್ಚ ಅಂತ ಕರೀತಾರೆ. ಅವನು ಬಂದು ಮಂಜುನಾಥನ ಪಾರ್ಥಿವ ಶರೀರಕ್ಕೆ ನಮನ ಸಲ್ಲಿಸಿ ಮಾಲಾರ್ಪಣೆ ಮಾಡಿ ಹೋಗ್ತಾನೆ ಅಂತ ಹೇಳಿದ್ರೆ ಈ ವಾದ್ರಂಗೆ ಏನಾಗಿದೆ ದಾರಿ ಅಂತ.
ಆ ಆ ದೃಶ್ಯ ನೋಡಿದಾಗ ನನ್ನ ಮೈ ಕಲಕ್ಬಿಡ್ತಾವ ನಿನ್ನೆ ದಿನ ವಾಹ್ ಅಂತ ಅನ್ಕೊಂಡೆ ನಾನು, ಹೇಗಿದೆ ನಮ್ಮ ಸಮಾಜ ಅಂತ, ನಮ್ಮ ದೇಶ ಹೇಗಿದೆ ಅಂತ. ಈ ಹಿಂದೆ ಭಯೋತ್ಪಾದಕ ದಾಳಿಗಳು ನಡೆದಿಲ್ವಾ? ತುಂಬಾ ಸಂಗತಿಗಳು ನಡೆದಿದೆ. ನರಮೇಧ ಇವತ್ತೇನು ಮೊದಲನೇದೇನಲ್ಲ, ಆದ್ರೆ ನಡಿಕೂಡುದು, ನಡಿಬಾರ್ದಾಗಿತ್ತು. ಅವ್ರ ಉದ್ದೇಶನೇ ಅದು. ಭಯೋತ್ಪಾದಕರು ಇರೋದೇ ಅವರ ಜೀವವನ್ನ ಪಣಕ್ಕಿಟ್ಟು, ನಾವು ಸತ್ರು ಪರವಾಗಿಲ್ಲ, ಜಿಹಾದಿಗೋಸ್ಕರ ಬದುಕಬೇಕು ಅನ್ನೋಂಥ ಮಾನಸಿಕತೆ ಇರುವಂಥ ಭಯೋತ್ಪಾದಕರು ಅವರು. ಅವರಿಗೆ ಮನುಷ್ಯತ್ವ ಇರೋದಿಲ್ಲ. ಈ ರೀತಿಯ ಭಯೋತ್ಪಾದಕ ಕೃತ್ಯಗಳನ್ನು ಮಾಡಿ ಅವರು ಬಲಿದಾನ ಆದ್ರೆ ಸ್ವರ್ಗಕ್ಕೆ ಹೋಗ್ತಾ ಇರೋಂಥ ನಂಬಿಕೆ ಇಟ್ಕೊಂಡಿರೋರು. ಸ್ವರ್ಗದ ಬಾಗಿಲನ್ನ ತಟ್ಟುವಂತ ಕೆಲಸದೊಳಗಡೆ ಅದು ತಲ್ಲೀನರಾಗಿರುವಂಥದ್ದು. ಆದ್ರೆ ಅವ್ರು ಸ್ವರ್ಗಕ್ಕೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನರಕನೇ ಅವರಿಗೆ ಪ್ರಾಪ್ತಿ ಆಗುವಂಥದ್ದು. ನಾವು ಬಲಿ ಹಾಕ್ಬೇಕಾದಂಥದ್ದು ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಸರ್ವನಾಶ ಮಾಡಬೇಕು ಅಂತೇಳಿ ಜನಮಾನಸದಲ್ಲಿರುವಂಥ ಒಂದು ದೃಢವಾದಂಥ ಒಂದು ಮಹದಾಸೆ ಅಗತ್ಯ. ಇದೇ ರೀತಿ ಮುಂದುವರೆದ ಖಂಡಿತವಾಗ್ಲೂ ಆಗತ್ತೆ ಅನ್ನೋಂಥ ಸಂಗತಿ. ಕಾಂಗ್ರೆಸ್ಸಿನ ನೇತೃತ್ವದ ನೆಹರು ಮಾಡಿದಂಥ ದೊಡ್ಡ ಕೃತ್ಯ ಅಲ್ವಾ ಇದು? ಹಿಂದೂಗಳ ಮಾರಣ ಹೋಮ ಪಾಕಿಸ್ತಾನದಲ್ಲಿ ನಡೆದಾಗಲೂ ಕೂಡ ನೀವಿದ್ದಂಥ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನಡ್ಕೊಂಡ ರೀತಿಗಳು ಹೇಗಿತ್ತು ನೆನಪು ಮಾಡ್ಕೋಬಾರ್ದ? ಇದನ್ನು ಮರಿಬೇಕಾ? ಇವತ್ತು ಭಾರತದ ಮುಸಲ್ಮಾನರು ಹೇಗೆ ಜೀವನ ನಡೆಸ್ತಾ ಇದ್ದಾರೆ, ಭಾರತ ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳು ಹೇಗೆ ಜೀವನವನ್ನು ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ. ಇವತ್ತು ಒಂದು ಬಾರಿ ಪುಟವನ್ನು ತಿರುಗಿಸಿ ನೋಡ್ಬೇಕಲ್ಲ. ಕಾಂಗ್ರೆಸ್ ಹೇಳುತ್ತೆ ನಿಮ್ಮ ಜೊತೆ ನಾವು ಇದ್ದೇವೆ ಅನ್ನುವಂಥ ಮಾತನ್ನ, ಭಯೋತ್ಪಾದಕತೆಯನ್ನ ಮಟ್ಟ ಹಾಕ್ಲಿಕ್ಕೆ ನಿಮ್ಮ ಜೊತೆ ಇದ್ದೇವೆ ಅನ್ನೋಂಥ ಮಾತನ್ನ ಹೇಳುತ್ತೆ. ಆದ್ರೆ ಫೈಲ್ಯೂರ್ ಅನ್ನುವಂಥದ್ದನ್ನ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಏನ್ ಫೈಲ್ಯೂರ್? ಭದ್ರತಾ ಪಡೆಯ ಫೈಲ್ಯೂರ್ ಅಂತ ಹೇಳಿ ಯಾಕೆ ಮಾತಾಡ್ತೀರಿ ಇದನ್ನ? ಈ ನೆರೇಟಿವ್ ಬಿಲ್ಡನ್ನ ಯಾಕೆ ಮಾಡ್ತೀರಿ ನೀವು? ಇಷ್ಟು ವರ್ಷಗಳ ಕಾಲ ಇಷ್ಟೊಂದು ಜನ ಹತರಾಗಿದಾರಲ್ಲ, ಆ ಸಂದರ್ಭದಲ್ಲಿ ಈ ಮಾತುಗಳನ್ನು ಯಾಕೆ ಹೇಳಿಲ್ಲ ನೀವು? ಹಾಗಾದ್ರೆ ಈಗ ಯಾಕೆ ನೆರೇಟಿವ್ ಬಿಲ್ಡ್ ಮಾಡ್ತಾ ಇದ್ದೀರಿ? ಇದು ಭಾರತಕ್ಕೆ ಮಾಡುವಂತ ಅಕ್ಷಮ್ಯ ಅಪರಾಧ ಇದು. ದೇಶದ್ರೋಹದ ಕಾರ್ಯದ ಮತ್ತೊಂದು ಮುಖ ಇದು. ಭಯೋತ್ಪಾದಕತೆಯನ್ನು ಖಂಡಿಸಬೇಕು, ಈ ಘಟನೆಯನ್ನು ಖಂಡಿಸಬೇಕು ಹೊರತು ಅಲ್ಲಿ ಇನ್ನೇನೋ ಒಂದು ಆಟ ಇಡುವಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಮಾಡಿದಂಥ ದೊಡ್ಡ ದ್ರೋಹ ಅಂತ ನಾನು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗಾಂಧೀಜಿ ಹತ್ಯೆ ಆಯಿತು. ಗಾಂಧೀಜಿ ಹತ್ಯೆ ಆದಂತ ಸಂದರ್ಭದಲ್ಲಿ ನೀವು ನಾಳೆಟಿವ್ ಏನ್ ಫಿಕ್ಸ್ ಮಾಡಿದ್ರಿ?
ಇಂದಿರಾ ಗಾಂಧಿ ಅವರ ಹತ್ಯೆ ಆಯಿತು, ರಾಜೀವ್ ಗಾಂಧಿ ಅವರ ಹತ್ಯೆ ಆಯಿತು. ನಿಮ್ದೇನ್ ನೆರೆಟಿವ್ ಫಿಕ್ಸ್ ಮಾಡಿದ್ರಿ? ಗಾಂಧೀಜಿ ಹತ್ಯೆ ಆದಾಗ ನಾಥೂರಾಮ್ ಗೋಡ್ಸೆ ಇವತ್ತು ಜಪ ಮಾಡ್ತೀರಿ. ಇಂದಿರಾ ಗಾಂಧಿ ಅವರು ಹತ್ರ ಆದಂತ ಸಂದರ್ಭದಲ್ಲಿ ಏನ್ ನೆರೆಟಿವ್ ಫಿಕ್ಸ್ ಮಾಡಿದ್ರಿ? ರಾಜೀವ್ ಗಾಂಧಿ ಅವರಾದಾಗ ಏನ್ ನೆರೆಟಿವ್ ಫಿಕ್ಸ್ ಮಾಡಿದ್ರಿ? ಅವರು ತ್ಯಾಗ ಬಲಿದಾನಗಳನ್ನು ಮಾಡಿದ್ರು ಅಂತ ಹೇಳ್ತೀರಿ. ಭಿಂದ್ರನ್ ವಾಲೆ ಯಾವ ಕಾರಣಕ್ಕೆ ಅವರನ್ನ ಇದು ಮಾಡಿದ್ದು? ಖಲಿಸ್ತಾನಕ್ಕೋಸ್ಕರ. ಖಲಿಸ್ತಾನವಾದಿಗಳು ಇಂದಿರಾ ಗಾಂಧಿನ ತೆಗೆದಿದ್ದು. ಖಲಿಸ್ತಾನವಾದಿಗಳು ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ, ಇದು ದೇಶದ್ರೋಹದ ಕೆಲಸ ಅಂತೇಳಿ ನೀವೇನಾದ್ರು ಯೋಚನೆ ಮಾಡಿದ್ರಾ? ರಾಜೀವ್ ಗಾಂಧಿ ಹತ್ಯೆ ಯಾರು ಮಾಡಿದ್ದು? ತಮಿಳುನಾಡಿನ ಎತ್ತ ಕುಣಿತಾ ಇದ್ದೀರಲ್ಲ ನೀವು ಇವತ್ತು. ನಿಮ್ ನೆರೇಟಿವ್ ಸೆಟ್ ಮಾಡುವಂತ ಮಾನಸಿಕತೆ ಇದೆಯಲ್ಲ, ಅದು ದೇಶದ್ರೋಹದ ಕೃತ್ಯ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇರೋದು. ಈಗ ಕರ್ನಾಟಕ ರಾಜ್ಯದಲ್ಲಿರುವಂತಹ ಭದ್ರತಾ ವೈಫಲ್ಯಗಳ ಬಗ್ಗೆ ನೀವು ಯೋಚನೆ ಮಾಡಲಿಕ್ಕೆ ಶಕ್ತಿ ಇಲ್ಲ ನಿಮಗೆ. ಅಲ್ಲಿದ್ದು ಗೊತ್ತಾಗ್ಬಿಡುತ್ತೆ ನಿಮಗೆ. ಇಲ್ಲಿದು ಎಲ್ಲ ಸಂಗತಿಗಳು ಗೊತ್ತಿದ್ರು ಅನೇಕ ಘಟನೆಗಳು ನಡೆಯುತ್ತಲ್ಲ. ಹಾಗಾದ್ರೆ ನಿಮ್ಗೆ ತುಂಬಾ ಕಿರಿಯ ಅದಕ್ಕೆ ಅಂತ ಪ್ರಶ್ನೆ ಕೇಳ್ಬಿಟ್ರೆ ಏನಾಗುತ್ತೆ? ನಿಮಗೆಲ್ಲ ಗೊತ್ತಿದ್ದೇ ನಡೆದಿದೆ. ಹಾಗಾದ್ರೆ ರಾಜ್ಯದಲ್ಲಿ ನಡೆದಿರುವಂತ, ಕರ್ನಾಟಕದಲ್ಲಿ ನಡೆದಿರುವಂತ ಎಲ್ಲ ಸಂಗತಿಗಳು ಏನಿದೆ, ಕೃತ್ಯಗಳು ಕುಕೃತ್ಯಗಳು ಏನ್ ನಡೆದಿದೆ ಮುಂಚೆ ನಿಮಗೆ ಗೊತ್ತಿತ್ತ. ಹಾಗಾದ್ರೆ ಅದಕ್ಕೆ ಬೇರೆ ನೆರೇಟಿವ್ ಬಿಲ್ಡ್ ಫಿಕ್ಸ್ ಮಾಡ್ತೀರಿ, ಇದಕ್ಕೆ ಬೇರೆ ನೆರೇಟಿವ್ ಬಿಲ್ಡ್ ಫಿಕ್ಸ್ ಮಾಡ್ತೀರಿ. ವಾದ್ರಿಗೆ ಕಪಾಳ ಮೋಕ್ಷ ಮಾಡ್ಬೇಕಿತ್ತಲ್ಲ ನೀವು. ಅವನೊಬ್ಬ ಸಾಮಾನ್ಯ ನಾಗರಿಕ, ಯಾವುದೇ ರೀತಿಯ ಲೋಕಸಭಾ ಸದಸ್ಯರ ಗಂಡ ಅಂದ ತಕ್ಷಣ ಏನ್ ಬೇಕಾದ್ರೂ ಹೇಳಿಕೆ ಕೊಡ್ಬೋದು, ಹೇಗ್ ಬೇಕಾದ್ರೂ ಓಡಾಡ್ಕೊಂಡಿರ್ಬೋದು. ವಿರೋಧ ಪಕ್ಷದ ನಾಯಕನ ಅಳಿಯ ಅನ್ನೋ ಕಾರಣಕ್ಕೋಸ್ಕರ ಬೇಕಾದ್ರೂ ನಡ್ಕೊಂಡು ಓಡಾಡಬಹುದು, ಹೇಗ್ ಬೇಕಾದ್ರೂ ಮಾತಾಡ್ಬೋದು ಅಂತ ಹೇಳಿದ್ರೆ ಸಹಿಸೋದಿಲ್ಲ. ಇದು ಭಾರತ, ಇದು ಭಾರತ ನೆನ್ಪಿಟ್ಕೊಳ್ಬೇಕು. ಅದಕ್ಕೆ ಹೇಳಿದೆ ವಾದ್ರಾನಂತವರನ್ನ ಗುಂಡಿಟ್ಟು ಕೊಲ್ಲಬೇಕು ಅಂತ ಹೇಳಿ. ಪಾಕಿಸ್ತಾನದ ಎಲ್ಲ ವೀಸಾಗಳು ರದ್ದು ಮಾಡಿದೆ. ರಾಯಭಾರಿಗಳ ಕಚೇರಿಗಳ ಅಧಿಕಾರಿಗಳನ್ನು ವಾಪಸ್ ಕಳಿಸ್ಕೊಂಡಾಗ ಕೆಲಸ ಆಗಿದೆ. ಪಾಕಿಸ್ತಾನದ ನಿವಾಸಿಗಳು ಇಲ್ಲಿ ಯಾರು ಬಂದಿದ್ರು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಜಾಗ ಖಾಲಿ ಮಾಡಬೇಕು ಅಂತ ಹೇಳಿರುವಂತ ಆ ಮಾತೇನಿದೆ, ಇಡೀ ಜಗತ್ತು ಇವತ್ತು ಮೆಚ್ಚಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಪಾಕಿಸ್ತಾನದ ಮಾಧ್ಯಮಗಳೆಲ್ಲ ನಿಷೇಧ. ಪಾಕಿಸ್ತಾನದ ಟ್ವಿಟರ್ ಖಾತೆಗಳೇನಿತ್ತು ಅದೆಲ್ಲವೂ ಕೂಡ ಬಂದ್ ಮಾಡಿದ್ದಾರೆ. ಏನಾಗಬೇಕು ಅಂತ ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವತ್ತಿನ ದಿನ ಈ ದೇಶದ ಜನತೆಗೆ, ಈ ರಾಜ್ಯ ಜಗತ್ತಿನ ಜನತೆಗೆ.
ಈ ರೀತಿಯ ನಿಲುವುಗಳನ್ನು ಪ್ರಕಟ ಮಾಡಿರುವಂತಹ ಈ ಸಂದರ್ಭದಲ್ಲಿ ಈ ದೇಶದ ಜನ ಭಯ ಪಡೋ ಅವಶ್ಯಕತೆ ಇಲ್ಲ. ಪಾಕಿಸ್ತಾನವನ್ನ ಸರ್ವನಾಶ ಮಾಡುವಂಥದ್ದು ಖಚಿತ ಅನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ಜಗತ್ ಜಾಹೀರು ಮಾಡುವಂಥ ಸ್ಥಿತಿ ಇವತ್ತು ಬಂದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಿಂದೂಗಳನ್ನು ಟಾರ್ಗೆಟ್, ಹಿಂದೂಗಳನ್ನು ಟಾರ್ಗೆಟ್ ಇವತ್ತು ಮಾತ್ರನಾ? ಈ ಹಿಂದೆಲ್ಲ ನರಮೇಧಗಳ ಆಯ್ತಲ್ಲ, ಅವರೆಲ್ಲ ಹಿಂದೂಗಳಲ್ವಾ? ಅವತ್ತು ಹಿಂದೂಗಳೇ ಟಾರ್ಗೆಟ್, ಇವತ್ತು ಹಿಂದೂಗಳೇ ಟಾರ್ಗೆಟ್. ನೆಹರೂರವರ ಕಾಲದಲ್ಲೂ ಟಾರ್ಗೆಟ್ ಆಗಿದ್ದು ಹಿಂದೂಗಳೇ ತಾನೇ. ಪಂಡಿತರು ಯಾರು? ನರಮೇಧಗಳನ್ನು ಹೇಗೆ ಮಾಡಿದ್ರು ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತು ಮಾಡಿದೀವಲ್ಲ ನಾವು. ಇವತ್ತು ಮಾತ್ರ ಹಿಂದೂಗಳು ಟಾರ್ಗೆಟ್. ಯಾಕೆ ಈ ನರೇಟಿವ್ ಫಿಕ್ಸ್ ಮಾಡ್ತಾ ಇದ್ದೀರಿ ನೀವು? ಈ ರೀತಿಯ ವಿಚಿತ್ರ ಕಾರ್ಯಕ್ಕೆ ಶಕ್ತಿಗಳಿಗೆ ಶಕ್ತಿ ಕೊಡುವಂತ, ಈ ನೆರೇಟಿವ್ ಫಿಕ್ಸ್ ಮಾಡುವಂತ ಇದು ದೇಶದ್ರೋಹದ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೇನೆ. ಪಾಕಿಸ್ತಾನದಲ್ಲಿರುವಂತ ಇಡೀ ಹಿಂದೂಗಳನ್ನು ಸರ್ವನಾಶ ಮಾಡಿ ಕೂತಿದ್ದಾರಲ್ಲ ನಿಮ್ಮ ಲಿಯಾಕತ್ ಒಪ್ಪಂದದ ಪರಿಣಾಮ. ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರ ನೀವು? ಮಾತಾಡುವಂತ ಸಮಯನ ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟಂತೆ ಸಂಗತಿಯನ್ನು ಉಲ್ಲೇಖ ಮಾಡುವಂತ ಸಂದರ್ಭನ ಇದು. ಕರ್ನಾಟಕದ ಮೂರು ಜನರನ್ನು ಕಳ್ಕೊಂಡಿದ್ದೇವೆ ನಾವು. ಯಾವುದೇ ವ್ಯವಸ್ಥೆಗಳನ್ನ ಗಾಳಿಗೆ ತೂರಿ ಪಾಕಿಸ್ತಾನವನ್ನು ಮಟ್ಟ ಹಾಕೋದಿಲ್ಲ. ಸಂವಿಧಾನಬದ್ಧವಾಗಿರುವಂತಹ ಎಲ್ಲ ವ್ಯವಸ್ಥೆಗಳಿಗೆ ಶಕ್ತಿಯನ್ನು ಕೊಟ್ಟು ಪಾಕಿಸ್ತಾನಕ್ಕೆ ಗಂಟು ಮೂಟೆ ಕಟ್ಟಿಸುವಂತ ಕೆಲಸವನ್ನು ನಾವು ಮಾಡೋದಿಲ್ಲ.